ಕಥೆಯ ಹೆಸರು ರೈತ ಬೆಳೆದ ಕಲ್ಲಂಗಡಿ ಹಣ್ಣು. ಒಂದು ಹಳ್ಳಿಯಲ್ಲಿ ಒಬ್ಬ ರೈತ ಇರ್ತಾನೆ. ತನ್ನ ಹಿಂದಿನ ಜಮೀನಲ್ಲಿ ಅವನು ಕಲ್ಲಂಗಡಿ ಹಣ್ಣಿನ ಒಂದು ಫಸಲನ್ನು ಬೆಳೆಸಿರ್ತಾನೆ. ಒಂದ್ಸಲ ಏನಾಗುತ್ತೆ, ಆ ಕಲ್ಲಂಗಡಿ ಹಣ್ಣುಗಳಲ್ಲಿ ಒಂದು ದೊಡ್ಡ ಕಲ್ಲಂಗಡಿ ಹಣ್ಣು ಬೆಳೆದ್ಬಿಟ್ಟಿರ್ತದೆ. ಅದು ಆ ಕಲ್ಲಂಗಡಿ ಹಣ್ಣಿನ ಬಳ್ಳಿ ಹಿಂದೆಲ್ಲ ಹರಡ್ಕೊಂಡಿರ್ತದೆ. ಅದ್ರ ಬಗ್ಗೆ ರೈತನಿಗೆ ತುಂಬ ಹೆಮ್ಮೆ ಹಾಗೂ ಬೀಗ್ತಾ ಇರ್ತಾನೆ ಖುಷಿಯಾಗಿ. ಹೀಗಿದ್ದಾಗ ಒಂದಿನ ಆ ರಾಜ್ಯದ ರಾಜ ಮಾರುವೇಷದಲ್ಲಿ ಆ ಊರನ್ನ ಸುತ್ತಾ ಇರ್ತಾನೆ. ಯಾಕೆ ಅಂತಂದರೆ ಈ ಪ್ರಜೆಗಳ ಕುಂದುಕೊರತೆಗಳು, ಕಷ್ಟಗಳನ್ನ ಅರ್ಥಕೊಂಡು ಅವರಿಗೆ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಆ ಥರ ಮಾಡ್ತಾ ಇರ್ತಾನೆ. ಹಾಗಿದ್ದಾಗ ಅಕಸ್ಮಾತಾಗಿ ಆ ರಾಜ ಆ ರೈತನ ಹೊಲದ ಹತ್ರ ಬರ್ತಾನೆ. ಈ ಭಾರೀ ಗಾತ್ರದ ಕಲ್ಲಂಗಡಿ ಹಣ್ಣನ್ನು ನೋಡಿಬಿಟ್ಟು ಅವನಿಗೆ ಆಶ್ಚರ್ಯ ಆಗುತ್ತೆ. ಓ, ಎಷ್ಟು ದೊಡ್ಡ ಕಲ್ಲಂಗಡಿ ಹಣ್ಣು ಅಂತಂದ್ಬಿಟ್ಟು ಆ ರೈತನ ಹತ್ರ ಹೋಗ್ಬಿಟ್ಟು, ಈ ಕಲ್ಲಂಗಡಿ ಹಣ್ಣು ನನಗೆ ಕೊಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ರೈತ ಇಲ್ಲ ಅಂತ ಹೇಳ್ತಾನೆ. ಮತ್ತು ಮಾರ್ತೀರಾ ಇದನ್ನು ಅಂತ ಕೇಳ್ತಾನೆ. ಅದಕ್ಕೂ ಕೂಡ ರೈತ ಇಲ್ಲ ಅಂತ ಹೇಳ್ತಾನೆ. ಮತ್ತು ಅಂದಹಾಗೆ ಏನು ಮಾಡ್ತೀರಾ ಈ ದೊಡ್ಡ ಕಲ್ಲಂಗಡಿ ಹಿಡ್ಕೊಂಡು ನೀವು ಅಂತ ರಾಜ ಕೇಳ್ತಾನೆ. ಅದಕ್ಕೆ ಆ ರೈತ ಹೇಳ್ತಾನೆ, ಇದನ್ನು ರಾಜನಿಗೆ ಉಡುಗೊರೆಯಾಗಿ ಕೊಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಮಾರುವೇಷದ ರಾಜ ಅಂತಾನೆ, ಅಕಸ್ಮಾತ್ ನಿಮ್ಮ ರಾಜ ಇಸ್ಕೊಳ್ಳಿಲ್ಲ ಅಂದರೆ ಏನು ಮಾಡ್ತೀರಾ ಅಂತ ಕೇಳ್ತಾನೆ. ಅದಕ್ಕೆ ರೈತ ಇದ್ದನು, ಏನೂ ಮಾಡೋದಿಲ್ಲ ಅಂತ ರೈತ ಹೇಳ್ತಾನೆ. ರಾಜ ಸೀದಾ ಅಲ್ಲಿಂದ ಅರಮನೆಗೆ ಹೋಗ್ಬಿಡ್ತಾನೆ. ಇದಾದ ನಂತರ ರೈತ ಒಂದು ದಿವಸ ಕಲ್ಲಂಗಡಿ ಹಣ್ಣನ್ನು ತೊಗೊಂಬಿಟ್ಟು ರಾಜನಿಗೆ ಇದನ್ನು ಉಡುಗೊರೆಯಾಗಿ ಕೊಡಬೇಕು ಅಂತ ತಗೊಂಡು ಅಲ್ಲಿಗೆ ಹೋಗ್ತಾನೆ. ಅಲ್ಲಿ ಹೋಗ್ಬಿಟ್ಟು ರಾಜನ ಹತ್ರ, ಸ್ವಾಮಿ, ಈ ತಮಗಾಗಿ ದೊಡ್ಡ ಕಲ್ಲಂಗಡಿ ಹಣ್ಣು ತಂದಿರುವೆ, ತಾವು ಸ್ವೀಕರಿಸಬೇಕು ಅಂತ ಹೇಳ್ತಾನೆ. ಅದನ್ನು ಕಂಡ ರಾಜ ಇದನ್ನು, ಓ, ತುಂಬ ವಿಶಿಷ್ಟವಾಗಿದೆ ಮತ್ತು ತುಂಬ ಸೊಗಸಾಗಿದೆ ಇದು ಅಂತಾನೆ. ಆದರೆ ಈ ಹಣ್ಣನ್ನು ನಾನು ಸ್ವೀಕಾರ ಮಾಡದಿದ್ದರೆ ಅಂತ ಪ್ರಶ್ನೆ ಮಾಡ್ತಾನೆ. ಆಗ ರೈತ, ಮಹಾಪ್ರಭು, ತಮ್ಮ ಪ್ರಶ್ನೆಗೆ ಉತ್ತರ ನಿಮಗೆ ಈಗಾಗಲೇ ಗೊತ್ತಿದೆ ಅಂತ ಈ ಹಿಂದೆ ಮಾರುವೇಷ ತನ್ನ ಹೊಲಕ್ಕೆ ಬಂದಿದ್ದವರು ಮಹಾರಾಜರ ಅಂತ ಅವನಿಗೆ ಆವಾಗಲೇ ಗೊತ್ತಾಗಿರುತ್ತೆ. ಆದ್ದರಿಂದ ಅವನು ಆ ಥರ ಹೇಳಿರ್ತಾನೆ. ರೈತನ ಈ ಕೌಶಲ್ಯವನ್ನು ಕಂಡು ರಾಜ ಬೆರಗಾಗಿ ಹೋಗ್ತಾನೆ. ಆ ಕಲ್ಲಂಗಡಿ ಹಣ್ಣನ್ನು ಸ್ವೀಕರಿಸಿ ಅವನಿಗೆ ಬಹುಮಾನ ಕೂಡ ಕೊಡ್ತಾನೆ. ಈ ಕಥೆಯ ನೀತಿ ಏನು ಹೇಳುತ್ತೆ ಅಂತಂದರೆ, ನಮ್ಮ ಬುದ್ಧಿಶಕ್ತಿಯಿಂದ ನಾವು ಎಲ್ಲವನ್ನೂ ಕೂಡ ಕಂಡುಕೊಬೋದು ಹಾಗೂ ಜಯಶಾಲಿಗಳಾಗ್ಬೋದು ಅಂತ ಹೇಳುತ್ತೆ. Thank you ಗೆಳೆಯರೆ. ಕತೆ ನಿಮಗೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ. ಇದರಿಂದ ನಮಗೆ ಹೆಚ್ಚೆಚ್ಚು ವೀಡಿಯೋಗಳು ಸಬ್ಸ್ಕ್ರೈಬ್ ಆಗಿ ನಾವು ಪ್ರೋತ್ಸಾಹ ಹೊಂದಿ ಇನ್ನೂ ಹೆಚ್ಚು ವೀಡಿಯೋಗಳನ್ನು ಹಾಕ್ಬೋದು. Thank you.